Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ನಿಮಗೆ ಸ್ವಲ್ಪನಾದರೂ ಮೋಟಿವೇಶನ್ ಕೊಟ್ಟಿದ್ದರೆ ಪ್ಲೀಸ್ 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 ಮರೀದೆ ಲೈಕ್ ಮಾಡ್ತೀರಾ? ಸೊ ಬನ್ನಿ ಇವಾಗ ಬ್ಲಾಗ್ನ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ವಾಷಿಂಗ್ ಮಿಷಿನ್ ಟಬ್ ಕ್ಲೀನಿಂಗ್ ಮಾಡಬೇಕಾಗಿತ್ತು. ಹಾಗೆ ಅಲ್ಲಿ ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿದ್ದರಿಂದ ಆ ಮೇಲ್ಗಡೆ ಇದು ಶೆಲ್ಫು ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಅಲ್ಲೊಂದಷ್ಟು ವೇಸ್ಟು ಏನೇನಿರುತ್ತೆ ಅಂದರೆ ನಾನು ಏನು ಯೂಸ್ ಮಾಡಲ್ಲ ಅದನ್ನೆಲ್ಲ ಇಟ್ಕೊಂಡಿರ್ತೀನಿ. ಸ್ಪಿನ್ ಮಾಪ್ ಆಗಿರ್ಬೋದು, ಅದು ಸ್ಪಿನ್ ಮಾಪ್ ಆ್ಯಕ್ಚುಲಿ ಚೆನ್ನಾಗಿದೆ, ಬಟ್ ಏನಂದರೆ ಸ್ವಲ್ಪ ಮಾಪು ಉದ್ದ ಕಡಿಮೆ ಇದೆ, ಒಂದೇ ಕೈಯಲ್ಲಿ ಒರೆಸಿದ್ರೆ ನಂಗೆ ಎಷ್ಟು ಇಷ್ಟ ಆಗಲ್ಲ, ಅದಕ್ಕೋಸ್ಕರ ನಂಗೆ ಕಂಫರ್ಟಬಲ್ ಇಲ್ಲ ಅಂತೇಳಿ ಮೂಲೆಗೆ ಎತ್ತಿಟ್ಬಿಟ್ಟೆ. ಆಮೇಲೆ ಅದು ಕಿಚನ್ದು ಮೆಶ್ ವಿಂಡೋ ಡೋರ್ ಅದು. ಸೊ ಅಲ್ಲಿ ಕಿಚನಲ್ಲಿ ವೆಂಟಿಲೇಷನ್ ತುಂಬಾ ಕಡಿಮೆ ಇದೆ, ಅದಕ್ಕೋಸ್ಕರ ನಾನು ಬಿಚ್ಚಿಸಿ ಇಟ್ಬಿಟ್ಟೆ. ಯಾಕೆ ಅಂದರೆ ಅದು ಹೋಗಿ ಎರಡೂ ಮೆಶ್ ವಿಂಡೋ ಹಾಕಿದ್ದಾರೆ, ಮೇಂಟೆನೆನ್ಸ್ಗೂ ಕಷ್ಟ ಆಗುತ್ತೆ, ಜೊತೆಗೆ ವೆಂಟಿಲೇಷನು ಇರಲ್ಲ ಅಂತೇಳಿ ಎರಡೂ ಬಿಚ್ಚಿಸಿ ಅಲ್ಲಿ ಇಟ್ಬಿಟ್ಟಿದ್ದೀನಿ. ಸೊ ಇನ್ನು ನೆಕ್ಸ್ಟ್ ಅಲ್ಲಿ ಇಷ್ಟು ದಿನ ಅಂತೂ ಚಳಿಗಾಲ ಇತ್ತು, ಗಾಳಿಗೆ ಜಾಸ್ತಿ ಧೂಳು ಬರುತ್ತೆ ಅಂತಲೂ ಸುಮ್ಮನೆ ಆಗ್ತಾಯಿದ್ದೆ. ಜೊತೆಗೆ ಇವಾಗ ಬೇಸಿಗೆಗಾಲದಲ್ಲೂ ಕೂಡ ಜಾಸ್ತಿ ಧೂಳಿರುತ್ತೆ, ಹಾಗಂತ ಎಷ್ಟು ದಿನ ಅಂತ ಧೂಳನ್ನು ನೋಡೋಕ್ಕಾಗುತ್ತೆ ಅಂತೇಳಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಏನೇನು ಬೇಡ ಅದನ್ನೆಲ್ಲ ಬಿಸಾಕ್ಬಿಟ್ಟು ಸೊ ಏನು ಬೇಕೋ ಅದನ್ನು ಅಲ್ಲಿ ಇಟ್ಕೊಂಡಿದ್ದೀನಿ. ಸೊ ಈಗ ಎಲ್ಲ ಎಷ್ಟು ಡಸ್ಟ್ ಇದೆ ನೋಡ್ತಾ ಇರ್ಬೋದು. ಹಾಗೆ ಒಂದು ಎರಡು ಟಬ್ಬು ಕೂಡ ಇಟ್ಕೊಂಡಿದ್ದೆ ಇಲ್ಲಿ. ಸೊ ಆ ಥರ ಪ್ಲಾಸ್ಟಿಕ್ ಅಂತೂ ಹೊರ್ಗಡೆ ಏನಾದ್ರು ಇಟ್ಕೊಂತು ಅಂತಂದರೆ ಒಡೆದೋಗ್ಬಿಡುತ್ತೆ, ಆ ಬಿಸಿಲಿಗೆ ಸುಟ್ಬಿಟ್ಟು ಕಲರ್ ಶೇಡ್ ಆಗಿ ಈ ಥರ ಎಲ್ಲ ಆಗ್ತಾಯಿರುತ್ತೆ. ಅದಕ್ಕೋಸ್ಕರ ನಾನು ಟೆರೆಸ್ ಮೇಲೆ ಬಕೆಟ್ಗಳ ಪೇಂಟ್ ಬಕೆಟ್ನ ಯೂಸ್ ಮಾಡೋದು. ಸೊ ಒಳಗಡೆ ಇರೋ ಬಕೆಟ್ಸ್ ಏನಾದ್ರು ತಂತು ಅಂದರೆ ಆ ಪ್ಲಾಸ್ಟಿಕ್ ತಡೆಯೋದೇ ಇಲ್ಲ, ಒಂದು 6 ತಿಂಗಳು ಒಂದು ವರ್ಷದೊಳಗಡೆನೇ ಒಡೆದೋಗ್ಬಿಡ್ತವೆ. ಅದಕ್ಕೋಸ್ಕರ ಪೇಂಟ್ ಬಕೆಟ್ಗಳೇ ಆದಷ್ಟು ಟೆರೆಸ್ ಮೇಲೆ ಯೂಸ್ ಮಾಡ್ತೀನಿ. ಎಷ್ಟು ಬಿಸಿಲಲ್ಲಿ ಸುಟ್ಟರೂ ಅವು ಏನೂ ಆಗಲ್ಲ, ಪೇಂಟ್ ಬಕೆಟ್ಗಳು ಅಷ್ಟು ಸ್ಟ್ರಾಂಗ್ ಇರ್ತವೆ. ಸೊ ಹಾಗಾಗಿನೇ ಯಾವುದೋ ಒಂದು ಮಗ್ಗಾಗಿರ್ಬೋದು, ಬಕೆಟ್ ಆಗಿರ್ಬೋದು, ಒಳಗಡೆದು ತಂದು ನಾನು ಯೂಸ್ ಮಾಡೋಕ್ಕೆ ಹೋಗಲ್ಲ. ಏನಾದರೂ ಮಾಪ್ ಏನಾದರೂ ನೆನೆಸಿದ್ರೆ ಅದೇ ಬಕೆಟಿಂದ ಅದನ್ನ ಬೆಳಗ್ಗೆ ನೆನೆಸಿಟ್ರೆ ಸಾಯಂಕಾಲ ವಾಪಸ್ಸು ಒಳಗಡೆ ತಗೊಂಡೋಗ್ಬಿಡ್ತೀನಿ, ಅಲ್ಲೇ ಬಿಡಲ್ಲ ಆ್ಯಕ್ಚುಲಿ. ಸೊ ಈಗ ಎಲ್ಲ ಇದು ಶೆಲ್ಫೆಲ್ಲ ಒರೆಸ್ಕೊಂಡಾದಮೇಲೆ ಇನ್ನೇನು ಅಲ್ಲಿ ಇಡಲ್ಲ. ಇದು ಮಾಪುದು ಒಂದು ಬಕೆಟ್ ಮಾತ್ರ ಅಲ್ಲಿ ಇಡ್ತೀನಿ, ಇನ್ನೂ ಚೆನ್ನಾಗಿದೆಲ್ಲ ಏನಕ್ಕೆ ಬೇಡ ಬಿಸಾಕೋದು ಬೇಡ ಅಂತೇಳಿ ಹಾಗೆ ಅಲ್ಲಿ ಇಟ್ಕೊತೀನಿ. ಮತ್ತು ಒಂದಷ್ಟು ಫರ್ಟಿಲೈಸರು ಮತ್ತು ಅದೇನೋ ಆ ಮಣ್ಣೆಲ್ಲ ಮಿಕ್ಸ್ ಮಾಡಿಕೊಂಡು ಗಿಡಗಳಿಗೆ ಹಾಕೋಕ್ಕೆ ಒಂದು ಕವರು ಅದೆಲ್ಲ ಸೊ ಆ ಬಕೆಟ್ಗೆ ಹಾಕಿ ಅಲ್ಲಿ ಇಟ್ಕೊಂಡ್ಬಿಡ್ತೀನಿ.
ಹಾಗೆ ಇವಾಗ ವಾಷಿಂಗ್ ಮಿಷಿನ್ ಕವರ್ ಕೂಡ ಎಲ್ಲ ಸಿಕ್ಕಾಪಟ್ಟೆ ಡಸ್ಟ್ ಆಗಿತ್ತು. ಆಗಲೇ ಒಂದು 2 ತಿಂಗಳಾಗಿತ್ತು ನಾನು ಅದನ್ನೆಲ್ಲ ಕ್ಲೀನ್ ಮಾಡಿ. ಒಂದು ತಿಂಗಳು ಜಸ್ಟು ಟಬ್ ಕ್ಲೀನಿಂಗ್ ಮಾಡ್ಕೊತೀನಿ, ಕವರ್ ಏನು ಇದು ಮಾಡೋಕ್ಕೆ ಹೋಗಲ್ಲ. ಅಂದರೆ ಮೇಲ್ಗಡೆ ಧೂಳು ಮಾತ್ರ ಒರೆಸ್ಕೊತೀನಿ, ಬ್ಯಾಕ್ ಸೈಡ್ದೆಲ್ಲ ಏನೂ ಒರ್ಸೋಕ್ಕೆ ಹೋಗಿರಲ್ಲ. 2 ಮಂತ್ಸ್ಗೊಂದ್ಸಲ ಎಲ್ಲ ತೆಗೆದು ಡಸ್ಟನ್ನ ಕ್ಲೀನ್ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು ಎಷ್ಟು ಬ್ಯಾಕ್ ಸೈಡ್ ಧೂಳು ಆಗಿಬಿಟ್ಟಿದೆ ಆಲ್ರೆಡಿ. ಇವಾಗ ಸಮ್ಮರ್ ಆಗಿರೋದ್ರಿಂದ ಜಾಸ್ತಿ ಧೂಳು, ಹಾಗಾಗಿ ಗಲೀಜಾಗ್ತಾ ಇರುತ್ತೆ. ಮಳೆಗಾಲದಲ್ಲಾದರೆ ಒಂದು 3 ತಿಂಗ್ಳಿಗೆ ಒಂದ್ಸಲ ಕ್ಲೀನ್ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಏನು ಧೂಳಾಗಿರಲ್ಲ. ಸೊ ಹಾಗೆ ಕವರೆಲ್ಲ ತೆಗೆದು ಇವಾಗ ಫ್ಲೋರು ಕೂಡ ಎಲ್ಲ ಪರ್ಕೆನಲ್ಲಿ ಉಜ್ಜಿ ಎಲ್ಲ ತೊಳಿತಾ ಇದ್ದೀನಿ. ಸೊ ಇವತ್ತು ಟೈಟಲ್ ನೀವು ನೋಡಿರ್ಬೋದು, ಮಂಜು ಮನೆ ಗೃಹಪ್ರವೇಶಕ್ಕೆ ಹೋಗೋದಕ್ಕೆ ನಾನು ಯಾಕೆ ಹೆದರ್ಕೊಂಡಿದ್ದೆ ಅಂತ ಅಂದ್ಬಿಟ್ಟು. ಮಂಜು ಅವರ ಅತ್ತೆ ಮತ್ತು ಅವ್ರ ಮಾವನವರು ತುಂಬಾ ಸ್ಟ್ರಿಕ್ಟು. ಅವ್ರಿಗೆ ಟ್ರೆಡಿಷ್ನಲಾಗಿರ್ಬೇಕು ಹೆಣ್ಮಕ್ಳು, ಜೋರು ಜೋರಾಗಿ ನಗಾಡೋದು, ಜೋರು ಜೋರಾಗಿ ಮಾತಾಡೋದು ಇದೆಲ್ಲ ಇಷ್ಟ ಆಗಲ್ಲ ಆ್ಯಕ್ಚುಲಿ. ಸೊ ಅವ್ರೊಂದು ಸೀರಿಯಲ್ ಕೂಡ ನೋಡಲ್ಲ ಅಂತೆ ಮನೇಲಿ. ಮಂಜು ಅವ್ರ ಅತ್ತೆ ಮನೆಗೆ ಹೋದಾಗ ಮೊಬೈಲಲ್ಲಿ ನೋಡೋಂಗಿಲ್ಲ, ಮಾತಾಡೋಂಗಿಲ್ಲ. ಸೊ ಯಾವಾಗಲೂ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಅಷ್ಟೊಂದು ಸ್ಟ್ರಿಕ್ಟ್ ಅಂತೆ. ಸೊ ಈ ಥರ ಎಲ್ಲ ನಾನು ಕೂಡ ಕೇಳ್ತಾ ಇದ್ದೆ. ಸೊ ಇಷ್ಟೊಂದು ಸ್ಟ್ರಿಕ್ಟ್ ಇದ್ದಾರಲ್ಲ, ಹೆಂಗಪ್ಪ ಹೋಗೋದು, ಏನಂತಾರೋ ಏನೋ ಅಂತೇಳಿ ನನಗೂ ಸಖತ್ ಭಯ ಆಯಿತು. ಯಾಕೆ ಅಂದರೆ ನಮ್ಮನೇಲಿ ಏನೋ ತಕ್ಕ ಮಟ್ಟಿಗೆ ನಮಗೆ ಸಂಸ್ಕಾರ ಕಲಿಸ್ಕೊಟ್ಟಿದ್ದಾರೆ, ಅದನ್ನ ಹೇಗೆ ಉಳಿಸ್ಕೊಂಡಿದ್ದೀನಿ, ಹೇಗೆ ಹಾಳು ಮಾಡ್ಕೊಂಡಿದ್ದೀನಿ ಅಂತ ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಮಂಜು ಮನೆಗೆ ಹೋಗಿ ಬಂದಮೇಲೆ ನಿಜವಾಗ್ಲೂ ನನಗೆ ಇಲ್ಲ, ನಾವು ಅದೇ ದಾರಿಯಲ್ಲೇ ಹೋಗ್ತಾ ಇದ್ದೀವಿ ಅಂತ ಅನ್ನಿಸ್ತು. ಮಂಜು ಅವ್ರ ಮಾವ ಮಂಜು ಯಾವಾಗಲೂ ಹೇಳ್ಕೊಳ್ಳೋರಂತೆ, ಆ್ಯಕ್ಚುಲಿ ನಾವಿಬ್ಬರು ಯೂಟ್ಯೂಬ್ ಫ್ರೆಂಡ್ಸ್ ಅಂತ ಅಂದ್ಕೊಂಡಿಲ್ಲ ಅವ್ರ ಮಾವ. ಆವಾಗ ಮದುವೆಗೆ ಮುಂಚೆ ಜಾಬ್ ಮಾಡ್ತಾಯಿದ್ರಲ್ಲ ಮಂಜು, ಅಲ್ಲಿಂದ ಫ್ರೆಂಡ್ಸ್ ಅಂತ ಅಂದ್ಕೊಂಡಿದ್ದಾರೆ. ಯಾವಾಗಲೂ ಮಂಜು ನಮ್ಮ ಬಗ್ಗೆ ಹೇಳ್ತಾ ಇರ್ತಾ ಇದ್ರಂತೆ. ಮಂಜು ಅವ್ರ ಅತ್ತೆ ಚೆನ್ನಾಗಿ ತಿಳ್ಕೊಂಡಿದ್ದಾರೆ, ಅವ್ರ ಮಾವ ಜಾಸ್ತಿ ತಲೆಗೆ ಹಾಕ್ಕೊತಾ ಇರಲಿಲ್ಲ ಅಂತೆ. ಜಸ್ಟ್ ನಾವು ಹಾಫ್ ಆನ್ ಅವರ್ ಇದ್ರೂ ಒಳ್ಳೆ ಒಪಿನಿಯನ್ ಕೊಟ್ಟಿದ್ದಾರೆ ಅವ್ರ ಮಾವನವರು. ನೋಡೋದಕ್ಕೆ ಲಕ್ಷಣವಾಗಿದ್ದಾರೆ, ಒಳ್ಳೆ ಸಂಸ್ಕಾರ ಇದೆ, ಆಮೇಲೆ ತುಂಬ ಸರಳತೆ ಇದೆ ಅವರಿಗೆ ಅಂತ ಹೇಳ್ಬಿಟ್ಟು ಅವ್ರ ಮಾವನವರು ಮಂಜುಗೆ ಹೇಳಿದ್ರಂತೆ. ಮಂಜು ಕೂಡ ಆಲ್ಮೋಸ್ಟು ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ. ಸೊ ಮಂಜು ಅತ್ತೆ ಮನೇಲಿ ಏನು ಗೊತ್ತಾ, ಅವ್ರ ಮಾವನವರು ಅಣ್ಣ ತಮ್ಮಂದಿರು ಯಾರ ಹತ್ರನೂ ಅಲ್ಲಿ ಮಾತಾಡಲ್ಲವಂತೆ. ಹಾಗೆ ಅವ್ರ ಮನೆ ಅವ್ರ ಮನೆ ಇದೆಯಲ್ಲ, ಅವ್ರ ಕಾಂಪೌಂಡ್ ಅಂತೂ ಸಿಕ್ಕಾಪಟ್ಟೆ ಹೈಟ್ ಕಟ್ಸಿದ್ದಾರೆ. ನೋಡಿ ಅಕ್ಕ ಎಷ್ಟು ಹೈಟ್ ಕಟ್ಸಿದ್ದಾರೆ, ಯಾರಾದರೂ ನಮ್ಮ ಮನೆ ಒಳಗಡೆ ನೋಡ್ತಾರೆ ಅಂತ ಅಂದ್ಬಿಟ್ಟು ನಮ್ಮ ಮಾವನವರು ಕಾಂಪೌಂಡ್ ಎಷ್ಟು ಹೈಟಲ್ಲಿ ಕಟ್ಸಿದ್ದಾರೆ ನೋಡಿ ಅಂತೇಳಿ ನನಗೆ ವೀಡಿಯೋ ಮಾಡಿ ಕಳಿಸಿದ್ರು. ಅಷ್ಟೊಂದು ಸ್ಟ್ರಿಕ್ಟು ಆ್ಯಕ್ಚುಲಿ ಅವರು. ಸೊ ಹಿಂಗಿದ್ದಾಗ ನಾನು ಹೆಂಗಪ್ಪ ಅವ್ರ ಮನೆಗೆ ಹೋಗೋದು, ಇಷ್ಟೊಂದು ಸ್ಟ್ರಿಕ್ಟ್ ಇದ್ದಾರೆ, ಏನಂತಾರೋ ಏನೋ ಅಂತ ಸಿಕ್ಕಾಪಟ್ಟೆ ಹೆದ್ರ್ಕೊಂಡಿದ್ದೆ. ಸೊ ನಮ್ಮ ಮನೇಲೂ ಕೂಡ ಇವಾಗ ಹಿರಿಯರು ಇಲ್ಲ ಅಲ್ಲ, ಸೊ ಹೇಗೋ ಏನೋ ಹೆಂಗೆ ಹೋಗ್ತಾ ಇದ್ದೀವಿ ನಾವು, ಯಾವ ದಾರಿಯಲ್ಲಿ ಹೋಗ್ತಾ ಇದ್ದೀವಿ ಅನ್ನೋದೇ ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಸೊ ಅವ್ರ ಮನೆಗೆ ಹೋದ್ಮೇಲೇ ಗೊತ್ತಾಗಿದ್ದು, ಇಲ್ಲ ತುಂಬ ಸಂಸ್ಕಾರ ಇರೋಂಥ ಫ್ಯಾಮಿಲಿ ಇವರು ಅಂತೆಲ್ಲ ಎಲ್ಲ ಅವರು ಅತ್ತೆ ಕಡೆ ಫ್ಯಾಮಿಲಿ ಎಲ್ಲರೂ ಅಂದ್ರಂತೆ. ಸೊ ಅವ್ರ ಅತ್ತೆ ಅವರು ತಂಗಿನ ಇಲ್ಲೇ ಶ್ರೀನಗರದಲ್ಲಿ ಕೊಟ್ಟಿದ್ದಾರೆ, ಅವರು ಕೂಡ ಹೇಳ್ತಾ ಇದ್ರಂತೆ. ಸೊ ಇಂಥ ಕಾಲದಲ್ಲಿ ಇಂಥ ಫ್ರೆಂಡ್ಸ್ ಸಿಕ್ಕಿದಾರಲ್ಲ ಮಂಜು, ಅದಕ್ಕೆ ನೀನು ಒಂದು ಕಾಲ್ ಮಾಡ್ತಾ ಇಲ್ಲ, ನಮ್ಮನ್ನೆಲ್ಲ ಮರ್ತ್ಬಿಟ್ಟಿದ್ಯಾ ಇಂಥ ಫ್ರೆಂಡ್ಸ್ ಸಿಕ್ಕಿರೋದಕ್ಕೆ ಅಂತೆಲ್ಲ ಅವರು ಮಂಜುಗೆ ರೇಗಿಸ್ತಾ ಇರ್ತಾರಂತೆ. ಸೊ ಹಾಗೆ ಮಂಜು ಅವರ ಅಮ್ಮ ಆಗಿರ್ಬೋದು, ಮತ್ತು ಅವ್ರ ತಮ್ಮ ಆಗಿರ್ಬೋದು, ಮತ್ತು ಅವರ ಅಪ್ಪನೂ ಆಗಿರ್ಬೋದು, ಅವರು ಕೂಡ ಅಷ್ಟೇ ಒಳ್ಳೆ ಒಪಿನಿಯನ್ ಕೊಟ್ಟಿದ್ದಾರೆ. ಎಷ್ಟು ಒಳ್ಳೆ ನಮ್ಮನೆ ಹುಡುಗಿನೇ ಏನೋ ಅಂತ ಅನ್ನಿಸ್ತಿತ್ತು, ಅಷ್ಟು ಸರಳತೆ ಅಂತೆಲ್ಲ ಹೇಳ್ತಿದ್ರಂತೆ ಮಂಜು ಅವರ ಅಮ್ಮ ಮತ್ತು ಅವ್ರ ತಮ್ಮ ಎಲ್ಲ. ಸೊ ನಾವು ಅದೇ ನಮ್ಮನೇಲಿ ಹಿರಿಯರು ಇಲ್ಲದೇ ಇದ್ರೂ ನಾವು ಅದೇ ದಾರಿಯಲ್ಲಿ ಹೋಗ್ತಾ ಇದ್ದೀವಿ ಅಂತ. ಸೊ ನಮಗೆ ಇವರಿಂದ ಯಾರಾದರೂ ಹೇಳಿದ್ರೆ ಅಲ್ವಾ ಗೊತ್ತಾಗೋದು ಹೇಗೆ ಹೋಗ್ತಾ ಇದ್ದೀವಿ ಏನು ಅಂತ ಅಂದ್ಬಿಟ್ಟು. ಆವಾಗ ನನಗೂ ಕೂಡ ಖುಷಿ ಆಯಿತು, ಇಂಥ ಸ್ಟ್ರಿಕ್ಟ್ ಇರೋರ ಹತ್ರನೇ ಪರವಾಗಿಲ್ಲ, ನಾವು ಏನೋ ಸಂಸ್ಕಾರ ಉಳಿಸ್ಕೊಂಡು ಅದೇ ದಾರಿಯಲ್ಲಿ ಹೋಗ್ತಾ ಇದ್ದೀವಿ ಅಂತ ಆವಾಗ ನನಗೆ ನೆಮ್ಮದಿ ಅಂತ ಅನ್ನಿಸ್ತು. ಸೊ ಈ ಥರ ಮಂಜು ಮನೆಗೆ ನನ್ನ ಯಾಕೆ ಹೆದ್ರ್ಕೊಂಡು ಹೋಗಿದ್ದೆ ಅಂತ ಅಂತ ಅಂದರೆ ಮಂಜು ಮಾವನವರು ಮತ್ತು ಅವ್ರ ಅತ್ತೆಯವರಿಂದನೇ. ಸೊ ಅವ್ರ ಕಡೆಯಿಂದ ಒಳ್ಳೆ ಒಪಿನಿಯನ್ ಸಿಕ್ಕಿದ ಮೇಲೆ ಆವಾಗ ನನಗೆ ತುಂಬಾ ಖುಷಿ ಆಯಿತು. ಮತ್ತು ಮಂಜು ಅವ್ರ ಮಾವ ಹೇಳ್ತಾ ಇದ್ರಂತೆ, ಸೊ ಅಲ್ಲೇ ಅವರ ಅಣ್ಣ ತಮ್ಮಂದಿರ ಮನೆಯೇ ಅವ್ರು ಹೋಗಿ ಮಾತಾಡ್ಸೋದು, ಅವ್ರು ಇವ್ರ ಮನೆಗೆ ಬರೋದು, ಇವ್ರು ಅವ್ರ ಮನೆಗೆ ಹೋಗೋದು, ಅದೆಲ್ಲ ಮಾಡೋದೇ ಇಲ್ಲ ಅಂತೆ. ಯಾರು ಬರೋದು ಇಲ್ಲ ಹೋಗೋದು ಇಲ್ಲ ಅಂತೆ. ಅಂಥದ್ರಲ್ಲಿ ನಮ್ಮನೆಗೆ ಒಂದಿನ ಬೆಳಗ್ಗೆ ಹೋಗ್ಬಿಟ್ಟು ಸಂಜೆ ತನಕ ಇದ್ದು ಬರೋಣ ಅಂತ ಹೇಳಿದ್ರಂತೆ. ಅಷ್ಟೊಂದು ಅವರಿಗೆ ನಾವು ಇಷ್ಟ ಆಗಿದ್ದೀವಿ. ಆವಾಗ ನನಗೆ ಅಪ್ಪ ದೇವ, ನಾನು ಹೆದ್ರ್ಕೊಂಡು ಹೋಗಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅಂದ್ಕೊಂಡೆ. ಇಷ್ಟ ಆಯ್ತಲ್ಲ ನಾವು ನಮ್ಮ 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 ನಡವಳಿಕೆ ಅವರಿಗೆ ಅಂತ ಅಂದ್ಕೊಂಡು ಆವಾಗ ನಾನು ಮಂಜು ಗೃಹಪ್ರವೇಶ ಆಗಿ ನೆಕ್ಸ್ಟ್ ಡೇ ಹೇಳಿದ್ರು, ಹಿಂಗೆಲ್ಲ ಅಂದರು ಅಕ್ಕ ಮಾವ, ನಮ್ಮ ಮಾವನವರು, ನಮ್ಮ ಅತ್ತೆಯವರು ಅಂತ ಹೇಳಿದಾಗ ಆವಾಗ ನನಗೆ ಒಂಥರ ನಿಟ್ಟುಸಿರು ಬಿಟ್ಟಂಗಾಯಿತು ಫ್ರೆಂಡ್ಸ್. ಇದಿಷ್ಟು ಮಂಜು ಮನೆ ಗೃಹಪ್ರವೇಶಕ್ಕೆ ನಾನು ಯಾಕೆ ಹೆದ್ರ್ಕೊಂಡು ಹೋಗಿದ್ದೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನನ್ನು ನಾನು ಹೊಗಳ್ಕೋಬೇಕನ್ನೋದು ಯಾವ ಉದ್ದೇಶವೂ ಇಲ್ಲ, ಜಸ್ಟು ಈ ಥರ ಇತ್ತು ಅಂತ ಯಾಕೆ ಹೆದ್ರ್ಕೊಂಡಿದ್ದೆ ಅಂತ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ.
ಸೊ ಮಾತಾಡ್ತಾ ಮಾತಾಡ್ತಾ ವಾಷಿಂಗ್ ಮಿಷನ್ ಕ್ಲೀನ್ ಮಾಡೋದೆಲ್ಲ ಮುಗೀತು. ಈಗ ನಾನು ಟಬ್ ಕ್ಲೀನಿಂಗ್ಗೆ ಒಂದೆರಡು ಟ್ಯಾಬ್ಲೆಟ್ ಹಾಕ್ಬಿಟ್ಟು ಇಡ್ತಾ ಇದ್ದೀನಿ. ಸೊ ಇದನ್ನು ಒಂದು ಪ್ಯಾಕೆಟ್ ತರಿಸ್ಕೊಂಡ್ರೆ ಆಲ್ಮೋಸ್ಟ್ ಒಂದು ವರ್ಷ ಬರುತ್ತೆ. ಸೊ ಇವಾಗ ಟಬ್ ಕ್ಲೀನಿಂಗ್ ಇಟ್ಬಿಟ್ಟು ನಾನು ಒಂದು 30 ಸೆಕೆಂಡ್ಸ್ ಇಟ್ಟಿದ್ದೀನಿ. ಟಬ್ ಕ್ಲೀನಿಂಗೆಲ್ಲ ಇಟ್ಟಿಲ್ಲ. ಮಂತ್ಲಿ ಮಂತ್ಲಿ ಏನಾದ್ರು ಕ್ಲೀನ್ ಮಾಡ್ಕೊಂಡ್ವಿ ಅಂತ ಅಂದರೆ ಟಬ್ ಕ್ಲೀನಿಂಗ್ ಆಪ್ಷನ್ಸ್ ಏನು ಬೇಕಾಗಿಲ್ಲ. ಒಂದು 30 ಸೆಕೆಂಡ್ಸು ಟಬ್ ಕ್ಲೀನಿಂಗ್ ಇಟ್ಟು ಅದಾದಮೇಲೆ ಇವಾಗ ಕವರೆಲ್ಲ ಧೂಳೆಲ್ಲ ಇದು ಮಾಡ್ತಾಯಿದ್ದೀನಿ. ಸುಮ್ಮನೆ ತೊಳೆದಾಕೋದು ಯಾಕೆ ಅಂತ ಅಂದ್ಬಿಟ್ಟು ಒಂದು ಡ್ರೈ ಬಟ್ಟೆ ತೊಗೊಂಡು ಎಲ್ಲ ಧೂಳನ್ನೆಲ್ಲ ಒದರ್ತಾ ಇದ್ದೀನಿ. 18 ಮಿನಿಟ್ಸು ನಾನು ಟಬ್ ಕ್ಲೀನಿಂಗ್ ಇಟ್ಟಿದ್ದೆ. ಅಷ್ಟೊತ್ತಿಗೆಲ್ಲ ಈ ಕವರೆಲ್ಲ ಧೂಳೆಲ್ಲ ಒರೆಸಿ ಅದಾದಮೇಲೆ ಹಾಕ್ಬಿಟ್ಟು, ಸೊ ಅದು ಆದಮೇಲೆ ಟಬ್ ಕ್ಲೀನಿಂಗ್ ಎಲ್ಲ ಆದಮೇಲೆ ಬೆಡ್ಶೀಟ್ ವಾಶ್ಗೆ ಹಾಕಿ ಸೊ ಹೋಗಿದ್ದು ನಾನು ಈವ್ನಿಂಗ್ ಟೈಮ್ ಆ್ಯಕ್ಚುಲಿ ಇದನ್ನು ಮಾಡ್ಕೊಂಡಿದ್ದು. ಸೊ ಎಷ್ಟು ಕಪ್ಪಗೆ ಗಲೀಜು ಹೋಗ್ತಾಯಿತ್ತು. ಬರೀ ಬಟ್ಟೆ ಹಾಕಿದ್ದಕ್ಕೇ ಟಬ್ ಕ್ಲೀನಿಂಗಲ್ಲಿ ಇಷ್ಟು ಗಲೀಜು ಕಾಣ್ತಾ ಇದೆಯಲ್ಲ, ಇನ್ನು ಮ್ಯಾಟ್ಸ್ ಎಲ್ಲ ಹಾಕಿದ್ರೆ ಇನ್ನೆಷ್ಟು ಗಲೀಜು ಬರುತ್ತೆ ಅಂತ ಅಂದ್ಕೊಂಡೆ. ಸೊ ಆಮೇಲೆ ನನ್ನ ಹಸ್ಬೆಂಡ್ ಹೇಳ್ತಾ ಇರ್ತಾರೆ, ಯಾವಾಗಲೂ ಯಾಕೆ ಕೈಯಲ್ಲಿ ಒಗಿತಾ ಇರ್ತೀಯ, ವಾಷಿಂಗ್ ಮಿಷನ್ಗೆ ಹಾಕು ಅಂತ ಹೇಳ್ತಾ ಇರ್ತಾರೆ. ಬರೀ ಬಟ್ಟೆ ಹಾಕಿದ್ದಕ್ಕೇ ಇಷ್ಟು ಗಲೀಜು ಬರ್ತಾ ಇದೆಯಲ್ಲ, ಇನ್ನು ಮ್ಯಾಟ್ಸ್ ಹಾಕಿದ್ರೆ ಇನ್ನು ಎಷ್ಟು ಗಲೀಜು ಬರಬೇಡ, ಬಟ್ಟೆ ಕ್ಲೀನ್ ಆಗಬೇಕಲ್ಲ, ಈ ಥರ ವಾಷಿಂಗ್ ಮಿಷನ್ಗೆ ಮ್ಯಾಟ್ಸ್ ಹಾಕಿದ್ರೆ ಬಟ್ಟೆ ಗಲೀಜು ಹೋಗಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ. ಇನ್ನು ನೆಕ್ಸ್ಟ್ ಡೇ ಇದು. ಸೊ ನೆಕ್ಸ್ಟ್ ಡೇ ನಾನು ಬ್ಲೌಸು ಸ್ಟಿಚಿಂಗ್ಗೆ ಅಂತ ಕೊಡೋದಕ್ಕೆ ಹೋಗಿದ್ದೆ. ಅರ್ಜೆಂಟ್ ಬೇಕಾಗಿತ್ತು ನನಗೆ. ಸೊ ಹಾಗಾಗಿ ಇಲ್ಲಿ ಮನೆ ಹತ್ರನೂ ಇದ್ದಾರೆ. ಆ್ಯಕ್ಚುಲಿ ಅವರು ಒಂದು ತಿಂಗಳಾಯಿತು ನಾನು ಬ್ಲೌಸ್ ಕೊಟ್ಟು, ಇನ್ನೂ ಸ್ಟಿಚ್ ಮಾಡಿಲ್ಲ ಅಂತೆ. ಅದಕ್ಕೆ ಇದೊಂದು ಸ್ವಲ್ಪ ಅರ್ಜೆಂಟ್ ಇತ್ತು, ಅದಕ್ಕೋಸ್ಕರ ಪದ್ಮನಾಭನಗರಕ್ಕೆ ಹೋಗಿ ಅದನ್ನ ಕೊಟ್ಬಿಟ್ಟು ಇಲ್ಲಿ ಉತ್ತರಹಳ್ಳಿಯಲ್ಲಿ ಹೊಸ್ದಾಗಿ ಒಂದು ಶೋರೂಮ್ ಆಗಿದೆ, ಸ್ಟೈಲ್ ಯೂನಿಯನ್ ಅಂತ. ಯುಗಾದಿ ಹಬ್ಬಕ್ಕೆ ನನಗೂ ಒಂದಷ್ಟು ಟಾಪ್ ಪರ್ಚೇಸ್ ಮಾಡೋದಿತ್ತು, ಮತ್ತು ಮಗಳಿಗೂ ಮಾಡೋದಿತ್ತು. ಇತ್ತೀಚೆಗೆ ನಾನು ಮಗನಿಗೆ ಮಾಡ್ತಾಯಿಲ್ಲ, ಅವರಪ್ಪನೇ ಗಂಡು ಮಕ್ಳದ್ದು ಗಂಡು ಮಕ್ಕಳೇ ತಗೊತಾ ಇದ್ದಾರೆ, ಹೆಣ್ಮಕ್ಳು ಹೆಣ್ಮಕ್ಳದ್ದೇ ಹೋಗ್ಬಿಟ್ಟು ನಾವು ತಗೊತೀವಿ. ಸೊ ಅಲ್ಲಿ ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ. ಆಮೇಲೆ ಬಂದು ರಿಲಯನ್ಸ್ ಟ್ರೆಂಡ್ಸಲ್ಲಿ ತೊಗೊಂಡು ಬಂದ್ವಿ. ಸೊ ಬಂದಾದಮೇಲೆ ಇದು ಇನ್ನು ನೆಕ್ಸ್ಟ್ ಡೇ 3 ದಿನದ ಬ್ಲಾಗ್ ಇದು. ಸೊ ಶನಿವಾರ 4 ಡೇಸ್ ಆಗಿತ್ತು ನನಗೆ. ಮನೆ ಮೇಲ್ಗಡೆ ಮಾತ್ರ ಒರೆಸಿದ್ದೆ, ಪೂಜೆ ಏನು ಮಾಡೋಂಗಿರ್ಲಿಲ್ಲಲ್ಲ. ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ಫಸ್ಟು ಬೆಳಗ್ಗೆನೇ ಎಲ್ಲ ಮೇಲ್ಗಡೆ ಫಸ್ಟು ಎಲ್ಲ ಕಸ ಗುಡಿಸಿದ್ದೆ. ಬೆಳಗ್ಗೆನೇ ಗುಡಿಸ್ಬಿಟ್ಟು ಮೇಲೆಲ್ಲ ಒರೆಸಿದ್ದೆ. ಅದಾದಮೇಲೆ ಕೆಳಗಡೆ ಅಡುಗೆ ಮಾಡಿ ಟೀ ಎಲ್ಲ ಕುಡಿದು, ಅದಾದಮೇಲೆ ಸ್ವಲ್ಪ ವಾಷಿಂಗ್ ಮಿಷನ್ ಸಾರಿ ಇದು ಫ್ರಿಜ್ ಮೇಲೆ ಜಾಸ್ತಿ ಧೂಳು ಬಂದು ಕೂತ್ಕೊಂಡಿತ್ತು. ನಾವು ಯಾವಾಗಲೂ ಮೇನ್ ಡೋರ್ ಓಪನ್ ಮಾಡಿರ್ತೀವಲ್ಲ, ಸೊ ಹಾಗಾಗಿ ಡಸ್ಟು ಜಾಸ್ತಿ ಬರ್ತಾ ಇರುತ್ತೆ. ಹಾಗೆ ಫ್ರಿಜ್ ಮೇಲಿಂದೆಲ್ಲ ಧೂಳು ಒರೆಸಿ ಅದಾದಮೇಲೆ ಸೊ ಈವ್ನಿಂಗು ಎಲ್ಲ ಮನೆ ಒರೆಸ್ತಾ ಇದ್ದೀನಿ ಕೆಳಗಡೆದು. ಸೊ ನಾ ಪೂಜೆ ಮಾಡಲ್ಲ ಅಂದರೂ ಕೂಡ ಯಾವತ್ತು ಯಾವತ್ತು ನನ್ನ ನೆಲ ಒರೆಸ್ತೀನಿ ಅವತ್ತು ಏನಾದರೂ ನನಗೆ 4 ಡೇಸ್ ಆಗಿತ್ತು ಅಂದರೆ ನಾನು ಮಿಸ್ ಮಾಡೋದಿಲ್ಲ, ಒರೆಸ್ಕೊತೀನಿ. ಸೊ ಈಗ 4 ಡೇಸ್ ಆಗಿದ್ದರೂ ಕೂಡ ನಾನು ಮನೆಯೆಲ್ಲ ಒರೆಸ್ದೆ. ಆವಾಗಲೇ ಮನ್ಸಿಗೆ ಸಮಾಧಾನ ಅಂತ ಅನ್ಸೋದು, ಮತ್ತು ಅವತ್ತಿನ ದಿನ ಈ ವಾರ ಅಂತ ಕೂಡ ಅನ್ಸೋದು. ಹಾಗಾಗಿ ಎಲ್ಲ 6 ಗಂಟೆ ಆಯಿತು. ನಾನು ಕೆಳಗಡೆದು ಮಾತ್ರ ಬಾಕಿ ಇತ್ತು ಅಷ್ಟೇ, ಮೇಲೆಲ್ಲ ನಾನು ಬೆಳಗ್ಗೆನೇ ಒರೆಸ್ಬಿಟ್ಟಿದ್ದೆ. ಅದರಲ್ಲೂ ಸಖತ್ತು ಸೆಕೆ ಇತ್ತು, ಬಿಸಿಲು ಬೇರೆ ಜಾಸ್ತಿ ಇತ್ತು, ಆಗಲೇ ಇಲ್ಲ ನನ್ನ ಕೈಯಲ್ಲಿ ಇಲ್ಲಿ ಕೆಳಗಡೆ ಮಾಡೋದು. ಅಡುಗೆ ಮಾಡಿದೆ, ಅಡುಗೆ ಮಾಡಿ ಊಟ ಮಾಡಿ ಅದಾದಮೇಲೆ ರೆಸ್ಟ್ ಮಾಡಿ ಅದಾದಮೇಲೆ ಟೀ ಕುಡಿದು ಈಗ ಮನೆಯೆಲ್ಲ ಒರೆಸ್ಕೊತಾ ಇದ್ದೀನಿ. ಸೊ ನಾನು ಬೆಳಗ್ಗೆ ನೆಲ ಒರೆಸುವಾಗ ಇವ್ರು ಏನು ಹೇಳ್ತಾಯಿದ್ರು ಅಂತಂದರೆ, ಮನೇಲಿ ಪೂಜೆ ಮಾಡಲ್ಲ ಏನಿಲ್ಲ, ಏನಕ್ಕೆ ಒರೆಸ್ತೀಯಾ ಅಂತ ಹೇಳ್ತಾಯಿದ್ರು. ಸೊ ಆಮೇಲೆ ಸಾಯಂಕಾಲ ನೋಡಿದ್ರೆ ಈ ಸ್ಟೆಪ್ಸ್ ಎಲ್ಲ ಒರೆಸ್ಕೊ ಅಂತ ಹೇಳ್ತಾಯಿದ್ರು. ಸೊ ಬೆಳಗ್ಗೆ ನೋಡಿದ್ರೆ ಒರೆಸ್ಬೇಡಿ, ಪೂಜೆ ಮಾಡಲ್ಲ ಏನಿಲ್ಲ ಅಂತಂದರೆ, ಇವಾಗ ಯಾಕೆ ಹೇಳ್ತಾಯಿದ್ದೀರ ಒರೆಸು ಅಂತ ಅಂದ್ಬಿಟ್ಟು ಅಂತ ಹೇಳ್ತಿದ್ದೆ. ಈಗ ಯಾವಾಗ ಏನು ಹೇಳ್ತಾರಂತಲೇ ಗೊತ್ತಾಗಲ್ಲ ಈ ಹಸ್ಬೆಂಡ್ಸ್ ಅಲ್ವಾ. ಸೊ ಒಂದೊಂದು ಸಲ ಒಂದೊಂದು ಹೇಳ್ತಾನೆ ಇರ್ತಾರೆ. ಸೊ ಆಮೇಲೆ ಎಲ್ಲ ಒಂದು ಸಲ ನಾವು ಬಟ್ಟೆ ಏನಾದರೂ ಒರ್ಸೋಕ್ಕೆ ಅಲ್ಲಿದು ಇಲ್ಲಿದು ಧೂಳು ಒರ್ಸೋಕ್ಕೆ ಏನಾದರೂ ಒಂದು ಸಲ ಬಟ್ಟೆ ತೊಗೊಂಡ್ವಿ ಅಂತಂದರೆ ನೆಕ್ಸ್ಟ್ ಟೈಮ್ ನಾವು ಬಟ್ಟೆ ಅದನ್ನು ಮನೆ ಒರೆಸುವಾಗ ತಗೊಳಕ್ಕೆ ಆಗಲ್ಲ, ಅಷ್ಟು ಗಲೀಜು ಬರ್ತಾಯಿದೆ ಧೂಳಂತೂ. ಸೊ ಅಲ್ಲಿ ಮನೆ ಮುಂದೆಗಡೆ ಎಲ್ಲ ಕಿಟಕಿ ಮತ್ತು ಅದು ರೈಲಿಂಗು ಎಲ್ಲ ಒರೆಸೋಷ್ಟೊತ್ತಿಗೆ ಫುಲ್ಲು ಬಟ್ಟೆ ಎಲ್ಲ ಗಲೀಜಾಗೋಗ್ಬಿಡುತ್ತೆ. ಸೊ ಇನ್ನು ಫ್ಲೋರೆಲ್ಲ ಮನೆ ಒರೆಸ್ದೆ, ಆಲ್ಮೋಸ್ಟು 6 ಗಂಟೆ ಆಯಿತು. ಆಮೇಲೆ ಬಂದು ಅಲ್ಲಿಗೆ ನಾನು ವೀಡಿಯೋ ಎಂಡ್ ಮಾಡಿದೆ. ನೆಕ್ಸ್ಟ್ ಡೇ ಬೆಳಗ್ಗೆ ಇದು ವಾಷಿಂಗ್ ಮಿಷನ್ ಟಬ್ ಕ್ಲೀನಿಂಗ್ ಮಾಡಿದ್ನಲ್ಲ, ಅದಾದಮೇಲೆ ಬೆಡ್ಶೀಟ್ ಕೂಡ ವಾಶ್ಗೆ ಹಾಕಿದ್ದೆ. ಸೊ ಬೆಡ್ಶೀಟೆಲ್ಲ ಇವಾಗ ತಂದು ಎಲ್ಲ ಮಡಚಿ ಇಟ್ಕೊತ ಬೆಳಗ್ಗೆಯಿಂದ ಸಂಜೆ ರಾತ್ರಿ ಮಲಗೋ ತನಕ ಮಾಡಿದ್ರೂ ಕೆಲಸಗಳಂತೂ ಮುಗಿಯಲ್ಲ. ಅದರಲ್ಲೂ ವರ್ಕಿಂಗ್ ವುಮೆನ್ಸ್ ಮನೆ ನೋಡಿಕೊಂಡು ಮತ್ತು ಮನೆ ನೋಡಿಕೊಂಡು ಅದು ಹೇಗೆ ಮಾಡ್ತಾರೋ ನಿಜವಾಗ್ಲೂ ಅಂಥವ್ರಿಗೆ ಹ್ಯಾಟ್ಸಾಪ್ ಹೇಳಬೇಕು. ನಾವು ಮನೇಲಿರೋ ಗೃಹಿಣಿಯರೇ ಬೆಳಗ್ಗೆಯಿಂದ ರಾತ್ರಿವರೆಗೂ ಮಾಡಿದ್ರು ಕೆಲಸಗಳು ಮುಗಿಯಲ್ಲ. ಅಂಥದ್ರಲ್ಲಿ ಅವರು ಹೊರ್ಗಡೆನೂ ಹೋಗಿ ಮತ್ತೆ ಮನೇಲಿ ಬಂದು ಮಾಡ್ತಾರಲ್ಲ, ನಿಜವಾಗ್ಲೂ ಅವ್ರಿಗೆ ಹ್ಯಾಟ್ಸಪ್ ಹೇಳಲೇಬೇಕು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ದರೆ please like, share, comment and subscribe to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ದರೆ ಪ್ಲೀಸ್ ಪ್ಲೀಸ್ ಮರೀದೆ ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್ ಬಾಯ್.